ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಪತ್ರಿಕಾ ಭವನಕ್ಕೆ 1 ಲಕ್ಷ ರೂಪಾಯಿ ದೇಣಿಗೆ ನೀಡಿದ ಡಿ.ಕೆ ಸಿದ್ದರಾಮ್. ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆಗೆ ಪ್ರಾರಂಭ ಹಂತದಲ್ಲಿ 93 ಕೋಟಿ ರೂಪಾಯಿ ಇತ್ತು. ಅದಾದ ನಂತರ ಬಡ್ಡಿ ಬಡ್ಡಿ ಸೇರುತ್ತಾ ಹೀಗೆ ಹೋಯಿತು. ಈ ಹಿಂದೆ ಉಮಾಕಾಂತ್ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿಯವರ ಅಧ್ಯಕ್ಷರಿದ್ದಾಗ ತೆಗೆದುಕೊಂಡಿರುವುದು 78 ಕೋಟಿ. ಹೀಗೆ ಒಟ್ಟಾರೆ ನನ್ನ ಮಾಹಿತಿ ಪ್ರಕಾರ 699 ಕೋಟಿ ರೂಪಾಯಿ ಮಾತ್ರ ಎಂದು ತಿಳಿಸಿದ ಡಿ.ಕೆ ಸಿದ್ದರಾಮ ಅವರು, ತಾವು ಅಧ್ಯಕ್ಷರಿದ್ದಾಗ ಯಾವುದೇ ರೀತಿಯ ಸಾಲ ಪಡೆದಿಲ್ಲ, ಕಾರ್ಖಾನೆ ಅದನ್ನು ಉಳಿಸಬೇಕೆಂಬುವ ಮನಸ್ಥಿತಿ ತಮ್ಮದಾಗಿದೆ ಎಂದು ಹೇಳಿದರು. ಔರಾದ್ನಲ್ಲಿ ನಡೆದಂಥ ಘಟನೆ ಡಾಕ್ಟರ್ ಗುರುಪಾದಪ್ಪ ನಾಮರ್ಪಳ್ಳಿಯವರ ಅಪಾರ ಬೆಂಬಲಿಗರು, ಅಭಿಮಾನಿಗಳಿದ್ದಾರೆ. ಆದಾಗ್ಯೂ ಸಹ ಉಮಾಕಾಂತ ನಾಮರ್ಪಳ್ಳಿಯವರ ಹೆಸರು ಎಫ್.ಐ.ಆರ್ನಲ್ಲಿ ಸೇರಿಸಿ ಹಲ್ಲೆ ನಡೆಸಿದ್ದಾರೆಂಬ ಆರೋಪ ಮಾಡಿರುವುದು ಸರಿಯಲ್ಲ ಅಂತಕ್ಕಂಥ ಮಾತನ್ನು ಕೂಡ ಡಿ.ಕೆ ಸಿದ್ದರಾಮ್ ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಕಾರ್ಖಾನೆ ಉಳಿಸಬೇಕು ಎಂಬ ಆಸೆ ತನ್ನದಾಗಿದೆ. ನಾರಾಯಣ ಸಾಗರ್ ಸಕ್ಕರೆ ಕಾರ್ಖಾನೆ ಅಷ್ಟೇ ಅಲ್ಲ, ಮಹಾತ್ಮ ಗಾಂಧಿ ಸಹಕಾರ ಸಕ್ಕರೆ ಕಾರ್ಖಾನೆ ಮತ್ತು BSSK ಕಾರ್ಖಾನೆ, ಈ ಮೂರು ಕಾರ್ಖಾನೆಗಳು ಉಳಿಯಬೇಕು ಎಂಬ ಮಾತನ್ನು ಕೂಡ ಅವರು ಹೇಳಿ ಮುಂದೆ ಯಾವ ರೀತಿ ಹೇಳಿದರು ಅಂತಕ್ಕಂಥ ಮಾತನ್ನು ಕೇಳೋಣ ಬನ್ನಿ.
ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶಿವಕುಮಾರ್ ಬಾಲ್ಕೇಜಿಯವರು, ಪದ್ನೂರು PKPSನ ನಿರ್ದೇಶಕರಾಗಿರ್ತಕ್ಕಂಥ ಮಾಧವರಾವ್ ಪಾಟೀಲ್ಜಿಯವರು, ನಮ್ಮ ಭೀಮರಾವ್ BKಜಿಯವರು ಉಪಸ್ಥಿತರಿದ್ದಾರೆ. ನಿಮಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಆರಂಭಿಸೋಣ. ಮೊದಲನೇದಾಗಿ ಒಬ್ಬ DCC ಬ್ಯಾಂಕಿನ ನಿರ್ದೇಶಕರಿಗೆ ಅನರ್ಹ ಮಾಡಬೇಕಂತ ಒಬ್ಬ DCC ಬ್ಯಾಂಕಿನ ಎಂಪ್ಲಾಯಿನೇ ಅಲ್ಲಿ ಹೋಗಿ ಗಲಾಟೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಗಲಾಟೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಬೆಂಬಲಿಗರ ಪಡೆ ಸಹಜಿಕವಾಗಿ ಆವೇಶಕ್ಕೊಳಗಾಗಿ ಅಲ್ಲೊಂದು ಸ್ವಲ್ಪ ಸಣ್ಣ ಪುಟ್ಟ ಮಾರಾಮಾರಿ ಆಗಿದೆ. ಆದ್ರೆ ಆ ಮಾರಾಮಾರಿಯಲ್ಲಿ ಈ ಜಿಲ್ಲೆ ಆಳಿರ್ತಕ್ಕಂಥ, ಇಡೀ ರಾಜ್ಯವನ್ನು ಆಳಿರ್ತಕ್ಕಂಥ, ಇಡೀ ಜಿಲ್ಲೆಗೆ ಒಳ್ಳೆಯದನ್ನು ಬಯಸಿರ್ತಕ್ಕಂಥ, ಇಡೀ ಜಿಲ್ಲೆಯ ಎಲ್ಲ ರಾಜಕಾರಣಿಗಳಿಗೆ ಹೆಚ್ಚು ಕಮ್ಮಿ 80% ರಾಜಕಾರಣಿಗಳಿಗೆ ಸಹಾಯ ಮಾಡಿರ್ತಕ್ಕಂಥ ಸನ್ಮಾನ್ಯ ಗುರುಪಾದಪ್ಪ ನಾಗಮಾರಪಳ್ಳಿಯವರ ಸುಪುತ್ರ ಆಗಿರ್ತಕ್ಕಂಥ ಉಮಾಕಾಂತ್ ನಾಗಮಾರಪಳ್ಳಿಯವರ ಮೇಲೆ FIR ಮಾಡ್ತಕ್ಕಂಥ ಒಂದು ದುಷ್ಕೃತ್ಯ ಅಲ್ಲಿ ನಡೆದಿದೆ. ಇದನ್ನ ಖಂಡಿಸಬೇಕಂತ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ನಾನು ನಡೆಸ್ತಾ ಇದ್ದೇನೆ. ಇಷ್ಟೊಂದು ದೇಶದ ರಾಜಕಾರಣ ಇದು ಒಳ್ಳೆಯದಲ್ಲ, ಅಧಿಕಾರ ಶಾಶ್ವತ ಅಲ್ಲ, ರಾಜಕೀಯ ಇದು ಬರುತ್ತೆ ಹೋಗುತ್ತೆ. ನಾವು ಮುಖ್ಯಮಂತ್ರಿತನ ಎಲ್ಲರ ಜೊತೆ ಕೂತವರಿದ್ದೆವು, ಊಟ ಮಾಡಿದವರಿದ್ದೆವು, ನಾಷ್ಟ ಮಾಡಿದವರಿದ್ದೆವು, ಎಲ್ಲರ ಜೊತೆ ನಾವು ಅಧಿಕಾರವನ್ನು ನೋಡಿದ್ದೇವೆ. ಆದ್ರೆ ಅಧಿಕಾರ ಇಷ್ಟೊಂದು ತಲೆಗೇರಿಸ್ಕೊಳ್ಳೋದು ಒಳ್ಳೆಯದಲ್ಲ.
ಈ ಘಟನೆಗೆ ನೇರವಾಗಿ ಡಿ.ಸಿ.ಸಿ ಬ್ಯಾಂಕಿನ ಅಧ್ಯಕ್ಷ ಅಮರ್ ಖಂಡ್ರೆ ಅವರೇ ನೇರ ಹೊಣೆಗಾರರಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಪಡ್ತೇನೆ. ರಮೇಶ್ ಚಿದ್ರಿ DCC bank MGSK employee ಆಗಿ ಅವರ ಹೋಗಿ ಅಲ್ಲಿಂದ DO Chandrakant ಶೆಡೊಳೆಗೆ ಉಪಯೋಗ ಮಾಡಿಕೊಂಡು ಒಬ್ಬ ಡಿ.ಸಿ.ಸಿ ಬ್ಯಾಂಕ್ ನಿರ್ದೇಶಕರ ವಿರುದ್ಧವೇ ಏನು ಷಡ್ಯಂತ್ರ ಮಾಡಿದ್ದಾರೆ, ಇದ್ರ ವಿರುದ್ಧನೂ ಅಲ್ಲಿಯ ಸ್ಥಳೀಯರು ದೂರು ಕೊಟ್ಟಿದ್ದಾರೆ. ದಯವಿಟ್ಟು ನಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡ್ತೇನೆ, ದಯವಿಟ್ಟು ತಾವು ಆ ದೂರನ್ನು ಕೂಡಲೇ ಸ್ವೀಕಾರ ಮಾಡಬೇಕು. ಒಬ್ಬ ಸಿಬ್ಬಂದಿಯಾಗಿ ಅವರಲ್ಲಿ ಹೆಂಗೆ ಹೋದರು, ಅವರಲ್ಲಿ ಹೆಂಗ ಈ ಘಟನೆಗೆ ಕಾರಣ ಆದರು, ಅದ್ರ ಬಗ್ಗೆನೂ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ತನಿಖೆ ಮಾಡಬೇಕು ಅಂತ ನಾನು ತಮ್ಮ ಮೂಲಕ ಕಳಕಳಿ ವಿನಂತಿ ಮಾಡ್ತೀನಿ. ಮತ್ತು ಡಿ.ಸಿ.ಸಿ ಬ್ಯಾಂಕ್ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ತೀನಿ, ತಾವು 100% ಟ್ರಾನ್ಸ್ಪರೆಂಟ್ ಇದ್ರೆ ಕೂಡಲೇ ರಮೇಶ್ ಚಿದ್ರಿ ಮತ್ತು ಚಂದ್ರಕಾಂತ್ ಶೆಡೊಳೆಗೆ ಅಮಾನತ್ ಮಾಡಬೇಕು. ಅಲ್ಲವ್ರು ಯಾರ ಅನುಮತಿ ಮೇಲೆ ಹೋದ್ರು, ಅವರದಕ್ಕ ಅವ್ರದಲ್ಲಿ ಏನ್ ಡ್ಯೂಟಿ ಇತ್ತು, ಅದ್ರ ಬಗ್ಗೆ ಮಾನ್ಯ ಅಧ್ಯಕ್ಷರು ಸ್ಪಷ್ಟಪಡಿಸಬೇಕಂತ ವಿನಂತಿ ಮಾಡ್ತೇನೆ. ಹೇಳಿ ಅವರೇ ಬರ್ಕೊಂಡಿದ್ದಾರೆ ಅವ್ರ ಎಫ್.ಐ.ಆರ್ನಲ್ಲಿ, ನಾನು ಡಿ.ಸಿ.ಸಿ ಬ್ಯಾಂಕಿನ ಅಧ್ಯಕ್ಷರ ಆಪ್ತ ಸಹಾಯಕ ಅಂತ. ನನ್ನ ಪ್ರಕಾರ ಅವರು MGSSK employee ಇದ್ದಾರೆ. ಅವರು ಮಹಾತ್ಮ ಗಾಂಧಿ ಎಂಪ್ಲಾಯಿ, ಡಿ.ಸಿ.ಸಿ ಬ್ಯಾಂಕ್ ಅಧ್ಯಕ್ಷರ ಆಪ್ತ ಸಹಾಯಕ. ಅವ್ರಿಗೆ ಔರಾದ್ನಾಗ ಏನ್ ಕೆಲಸ ಇತ್ತು? ಅವ್ರು ಯಾಕೆ ಔರಾದಕ್ಕೆ ಹೋದ್ರು? ಅವರ TAPCMS ಎಲೆಕ್ಷನ್ದಾಗ ಅವ್ರದ್ದು ಏನ್ ಕೆಲಸ ಇತ್ತಲ್ಲಿ? ಅಂದ್ರೇನು, ಅಲ್ಲಿ ಬಸವರಾಜ ಹೆಬ್ಬಾಳೆ ಅವರು TAPCMS director ಆಗಿ ಆಯ್ಕೆ ಆಗಿಲ್ಲ ಅಂದ್ರೆ ಅವ್ರದ್ದು ಇಲ್ಲಿ ಡಿ.ಸಿ.ಸಿ ಬ್ಯಾಂಕ್ ಡೈರೆಕ್ಟರ್ಶಿಪ್ ಹೊಂಟು ಹೋಗ್ತದ, ಅವರು ಡೈರೆಕ್ಟರ್ಶಿಪ್ ತೆಗಿಬೇಕು. ಅಂದ್ರೆ ಒಂದ್ ರೀತಿಯ ಭಸ್ಮಾಸುರ ಪ್ರವೃತ್ತಿ. ಹಿಂದೆ ಶಿವನ ಬಳಿಯಿಂದ ಭಸ್ಮಾಸುರ ಆಶೀರ್ವಾದ ಪಡೆದು ಆ ಶಿವನ್ ತಲೆ ಮ್ಯಾಗೆ ಕೈ ಇಕ್ಲಾಕ್ ಹೋಗಿದ್ದು ಕತೆ ತಮ್ಗೆಲ್ಲರಿಗೂ ಗೊತ್ತಿದೆ. ಈಗ ಅಮರ್ ಖಂಡ್ರೆ ಅವ್ರದ್ದು ಹಂಗೆ ಗುರುಪಾದಪ್ಪ ಅವ್ರದ್ದು ಬಲ್ ಹೋಗಿ ಅವ್ರ ಕಾಲ್ ಬಿದ್ದು ಅವ್ರ ಆಶೀರ್ವಾದ ತಗೊಂಡು ಇವತ್ತು ಗುರುಪಾದಪ್ಪ ಅವ್ರ ಮಕ್ಕಳು ತಲೆ ಮ್ಯಾಗೆ ಕೈ ಇಟ್ಟು ಭಸ್ಮಾಸುರ ಆಗ್ಬೇಕಲ್ಲ ಪಾಪ ಅವ್ರು. ಏನಾಗಿದೆ ಅಂತ ಎಲ್ರಿಗೂ ಗೊತ್ತಿದೆ. ಅದೇ ಪರಿಸ್ಥಿತಿ ಅಮರ್ ಖಂಡ್ರೆ ಅವ್ರಿಗೆ ಬರಬಾರ್ದು ಅಂತ ನಾನು ವಿನಂತಿ ಮಾಡ್ತೇನೆ. ಇದು ಒಳ್ಳೇದಲ್ಲ. ರಾಜಕೀಯ ಮಾಡ್ರಿ, ನಡೀತದ. ರಾಜಕಾರಣದಾಗ ಪರ ವಿರೋಧಗಳು ಇರ್ತವೆ, ಶಕ್ತಿ ಪ್ರದರ್ಶನಗಳು ಇರ್ತವೆ. ಜನ ಯಾರಿಗೆ ಮತ ಹಾಕ್ತಾರೆ ಅವ್ರು ಗೆಲ್ತಾರೆ, ಯಾರಿಗೆ ಹಾಕಲ್ಲ ಅವ್ರು ಸೋಲ್ತಾರೆ. ಇದು ಅಮರ್ ಖಂಡ್ರೆ ಸಾಹೇಬರು ಹೆಸರಿಗೂ ಮಸಿ ಬಳಿತಕ್ಕಂಥ ಕೆಲಸ ತಾವು ಮಾಡ್ತಾ ಇದ್ರಿ ಅಂತ ನಾ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಬರ್ತಾ ಇಲ್ಲ. ಮುಂಜಾನೆ ಎದ್ದ ತಕ್ಷಣ ಫೋನ್ ಬರ್ತದ, ಸರ್ ಇವ್ರಿಗೆ 50 ಲಕ್ಷ ಪೇಮೆಂಟ್ ಕೊಡೋದಿದೆ, ನಿದ್ದೆ ಬರಲ್ಲ ಅನಿಸ್ತದೆ ಎಲ್ರಿಗೇನದ ಅಂದ್ರೆ, ಏ ಡಿ.ಕೆ. ಸಿದ್ದರಾಮ ಅಧ್ಯಕ್ಷನ ಬಹಳ ಒಳ್ಳೆಯವನ. ಪರಿಸ್ಥಿತಿ ನನಗೆ ಗೊತ್ತಿದೆ ಸರ್.
Sir, DCC.
ಸರ್.
ಎಲ್ಲ ಮಾಡಿದ್ರು.
ಹಾ?
ಎಲ್ಲ ಮಾಡಿದ್ರು, ಎಲ್ಲ ಮಾಡಿದ್ರು.
ಎಲ್ಲ ಮಾರಾದ್ ಮಾತಾಡ್ಬೇಡ್ರಿ, ಮಾರಿದ್ರೆ ಅನ್ನೋದು ಬರ್ತದೆ, ಮಾರಾದ್ ಮಾತಾಡ್ಬೇಡ್ರಿ.
ಎಲ್ಲ ಇಲ್ಲ, BSS.
ಇವತ್ತು BSSK ನಾವು ಮಾರಬೇಡ್ರಿ ಅಂತ, ಯಾಕ ಮಾರಿದ್ರೆ ಯಾರಿಗೂ ಒಳ್ಳೇದಾಗಲ್ಲ.
ಅವ್ರು ಅಲ್ಲಿ ಕಿಮ್ಮತ್ ಐತಿ. ಆಯ್ತು, ಮಾರ್ಲಿ ಬಿಡ್ರಿ.
ಮಾಡತ್ತೀನಿ ಸರ್, ಇವತ್ತಿನ ಡೇಟ್ನಾಗ ಹೇಳ್ತೀನಿ ನಿಮಗ. 2016ರಿಂದ ನಾರಂಜ ಲೀಸ್ ಕೊಡ್ರಿ ಅಂತ ವಿನಂತಿ ಮಾಡಿ ನಾನು. 2016ರ ಉಮಾಕಾಂತ್ ನಾಗಮಾರಪಳ್ಳಿ ಸಾಹೇಬರು ವಿನಂತಿ ಮಾಡಿದ್ರು ಅಂತ 22, 23, 24 ಮೂರು ಸಲ ಜನರಲ್ ಬಾಡಿದ ನಾ ಲೀಸ್ ಕೊಡ್ರಿ ಅಂತ ಪ್ರಪೋಸಲ್ ಪಾಸ್ ಮಾಡಿಸಿ ಸರ್ಕಾರ ಮಟ್ಟದಾಗ ಪೆಂಡಿಂಗ್ ಅದ. ನಾವಂತೇವಿ ಯಾರ ನಡೆಸ್ರಿ, ಸಂಸ್ಥೆ ನಡೆಸ್ರಿ, ಸಂಸ್ಥೆ ಹಾಳು ಮಾಡ ಸಿಬ್ಬಂದಿ ವರ್ಗದವರು, ಅಷ್ಟು ಎಂಪ್ಲಾಯೀಸ್ಗಳು, ಅಷ್ಟು ರೈತರು, ಅವ್ರನ್ನೆಲ್ಲರೂ ಕುತ್ತಿಗೆ ಹೊಡಿಬೇಡ, ಅವರೆಲ್ಲರ ಜೀವನ ಅದ್ರ ಮ್ಯಾಗ ಅದ. 78 ಕೋಟಿ ಈಗ ನಾವು ಆ ಸಾಲದ ಇವ್ರು ಏನಾರ ಕೀಲಿ ಹಾಕೊಂಡ್ರಂದ್ರ ಆ ರೈತರದ್ದು ಪೇಮೆಂಟ್ ಕೂಡ ಸರಿ ನಾವು ಹೋಗಿ ಈಶ್ವರ್ ಖಂಡ್ರೆ ಅವ್ರ ಮನೆ ಮುಂದೆ ಕೊಡ್ಬೇಕಾಗ್ತದೆ. ಮಾಡ್ತದ ಹಾವಿಗೆ ಈಗ ಏನೋ ಹಾವಿಗೆ ಸುಮ್ಮ ಅದು ಬಲ್ಬಂದ್ರೆ ಹಿಂಗೆ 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 ಮಾಡಿ ನೋಡತ್ತೀರಿ, ಅದು ಭಾಳ ಕಣೆ ಅಂದ್ರೆ ಕಸ್ತದ ಅಷ್ಟೇ ಅದು. ಆ ಮದ್ದು ಇರಲ್ಲ ನಿಮ್ಗೆ. ಮತ್ತೆ ಇದು ಅಸಲಿ ನಾಗರವಾದ 20-25 ಕೋಟಿ ರೂಪಾಯಿ ಅಲ್ಲಿ ದುಡ್ಡು ಇಟ್ಟು ಬಿಡಬೇಕು ಎಂಬ ಉದ್ದೇಶ ಇಟ್ಕೊಂಡು ನಾವು ಬಿಡ್ತದೆ, ಯಾವುದೋ ಹಾಳು ಮಾಡಿ ಬಿಡಬೇಕು ಅನ್ನೋ ಉದ್ದೇಶ ನಮ್ದಿಲ್ಲ. ನಾನು ನೇರವಾಗಿ ಹೇಳುತ್ತೇನೆ. ಅದ್ರೊಳಗೆ ಯಾರ ಬ್ಯಾಂಕಿನವ್ರು ಬಂದು ಕೀಲಿ ಹಾಕೋದ್ರೆ ಹಾಕೋರು, ಕೀಲಿ ಹಾಕಿರಿ, ರೈತರ ಪೇಮೆಂಟ್ ನೀವೇ ಕೊಡ್ರಿ, ನಮ್ಗೇನಾಗೋದಿಲ್ಲ. ಅವರು ಕೀಲಿ ಕೊಡ್ರಿ ಅಂತ ಬಂದ್ರು, 78 ಕೋಟಿ ಕೀಲಿ. ಮೊನ್ನೆ DC madam ಬಂದಿರು ನೋಡೋದು, ತಾವೆಲ್ಲರೂ ಬರ್ಬೇಕಾದ್ರೆ ನಾನು ತೋರಿಸ್ತೀನಿ. ಯಾವುದೋ 80 ಕೋಟಿ ಸಕ್ರಿಯ ಅದಲ್ಲ, 1 ಕೋಟಿ ಬೇಕು ಕಮ್ಮಿ ಇದ್ದು ನೀವು ಎಣಿಸ್ಕೋಬೇಕು. ರೈತರಿಗೆ ಯಾವುದೇ ಅವ್ರ ಹಿತಕ್ಕೆ ನಾವು ಧಕ್ಕೆ ಬರ್ಬಿಡಲ್ಲ, ನಾವ್ ಇರಸ್ತನ, ನಾವು ಉಮಾಕಾಂತ್ ನಾಗಮಾರಪಳ್ಳಿಯವರು ಎಲ್ಲ ನಮ್ಮ ಟೀಮ್ ಇರಸ್ತನ. ಹಾಕ್ರಿ ನೀವು ನಮ್ಮ ಜೈಲಿಗೆ ಹಾಕ್ರಿ, ಯಾಕೆ ರೈತರ ಸಲುವಾಗಿ ಜೈಲಿಗೆ ಹೋಗೋಕೆ ರೆಡಿ ಇದ್ದೇವೆ, ಹೆದರ ಅವಶ್ಯಕತೆ ಇಲ್ಲ. ಮೊನ್ನೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಅಂದಾಗ ನನ್ನ ಮಗಳು ಡಾಕ್ಟರ್ ಇದ್ದಕ್ಕಿನ ಹಿಡ್ಕೊಂಡು ಎಲ್ಲರ ಮನಸ್ಸಿಗೆ ಕೆಲವರಿಗೆ ನೋವಾಯ್ತು. ಅನೇಕ ಸ್ವಾಮೀಜಿಗಳು ಫೋನ್ ಮಾಡಿದ್ರು, ನೀವ್ಯಾಕೆ ಆತ್ಮಹತ್ಯೆ ಮಾಡ್ಕೋತೀನಿ ಅಂತೀರಿ, ನೀವೇನ್ ತಪ್ಪು ಮಾಡಿರಿ? ಅನೇಕ ಆಶ್ವಾಸನೆಗಳು ಕೊಟ್ಟಾಗಿದ್ರಿ ತಾವು. 10 ಲಕ್ಷ ರೂಪಾಯಿ ಸಾಲ ಕೊಡ್ತೀನಿ, ರೈತರಿಗೆ ಹಿಂಗ್ ಮಾಡ್ತೀನಿ, PKPS ಎಲ್ಲ ಏನದ ಅಂತಂದ್ರ ಪೂರ್ತಿ ಸ್ವಾಯತ್ತಗೊಳಿಸ್ತೀನಿ, ಎಲ್ಲ ಅನೇಕ ಆಶ್ವಾಸನೆಗಳು ಕೊಟ್ಟು ತಾವು ಅಧ್ಯಕ್ಷರಾಗಿದ್ರಿ. ತಾವು ಅಧ್ಯಕ್ಷರಾಗಿದ್ಮ್ಯಾಗ ಎಷ್ಟು ಜನರಿಗೆ ಸಾಲ ಕೊಟ್ಟಿದ್ರಿ ಅಂತ ಸ್ಪಷ್ಟಪಡಿಸ್ಬೇಕು. ಇವತ್ತೆಲ್ಲ ಹಳ್ಳಿದಾಗ SSG ಹೆಣ್ಮಕ್ಳು ಅಳ್ತಾ ಇದ್ದಾರೆ, ಸಾಲ ಸಿಗ್ತಾ ಇಲ್ಲ. ಅನೇಕ ಕಡೆ ಎಂಗೇಜ್ಮೆಂಟ್ಗಳು ಮುರಿದು ಬೀಳ್ತಾ ಇವೆ. ಇವತ್ತು ಮೈಕ್ರೋ ಫೈನಾನ್ಸ್ ಹಾವಳಿಗಳು ಹೆಚ್ಚಾಗಿವೆ. ಹಾಳಾಗ್ಲಕ್ ಕಾರಣ ಏನು? ಒಂದು ಟೈಮ್ನಾಗಿತ್ತು ಗುರುಪಾದಪ್ಪ ನಾಗಮಾರಪಳ್ಳಿಯವರು DCC bank ಅಧ್ಯಕ್ಷ ಇದ್ದಾಗ ಇಡೀ ರಾಜ್ಯ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳು ಬರ್ತಿವು. 18 ಕೋಟಿ ರೂಪಾಯಿ ಇವತ್ತು ಲಾಸ್ ನಲ್ಲಿ ಇದೆ BCC bank. 49% NPA ಇದೆ ಇವತ್ತು. ಒಂದು 118 ಕೋಟಿ. ಅದು ಏಪ್ರಿಲ್ 24ರದ ಲೆಕ್ಕ ಹೇಳತ್ತೀನಿ ಸರ್. ಈಗ 25ಕ್ಕೆ ಅದು ನನ್ನ ಪ್ರಕಾರ 186 ಕೋಟಿ ಆಗ್ತದೆ. ಮೊಳಕೇರಿ ಅವ್ರು ಹೇಳ್ತಿದ್ರು BSSK ಅಂದ್ರೆ ತಮ್ಮದು BSSK ಅಲ್ಲ, ಭೀಮಣ್ಣ ಸನ್ನಾಪ್ ಶಿವಲಿಂಗಪ್ಪ ಖಂಡ್ರೆ ಲಿಮಿಟೆಡ್ ಅಂತಾರೆ ಅದರ ಹೆಸರು. BSSK long form. ಇಡೀ ಖಂಡ್ರೆ ಪರಿವಾರ ಆ ಫ್ಯಾಕ್ಟ್ರಿ ಮ್ಯಾಗ ಬಂದಿದ್ರು ನೀವು. ಇವತ್ತು ಅದ್ರ ಮ್ಯಾಗ MLA ಆಗಿರಿ, ಅದ್ರ ಮ್ಯಾಗ ಮಂತ್ರಿ ಆಗಿರಿ. ಇವತ್ತು ಬ್ಯಾಂಕ್ ನಿಮ್ ಕೈಯಾಗದ, ಎಲ್ಲವೂ ನಿಮ್ ಕೈಯಾಗಿದ್ದ, ನಿಮ್ಮ ಆಡಳಿತ ಇದ್ದಾಗ ಅದು ಆಪ್ಷನ್ ಆಗ್ಲತ್ತದ, ಬಹಳ ದುರಂತದ ಅದು. ದೇಶದನ ಆ 78 ಕೋಟಿ ಸಾಲದ ಬಗ್ಗೆ ಇಷ್ಟು ಅಪಪ್ರಚಾರ ಇದೆ, ನಾನು ಅದು ನೇರವಾಗಿ ಹೇಳ್ತೀನಿ ನಿಮಗೆ.
20 2020 ನಾನು ಮುಂದೆ ಅಕ್ಟೋಬರ್ನಲ್ಲಿ ಅಧ್ಯಕ್ಷ ಆಗಿದ್ದೀನಿ.
ಈಗ 952 ಕೋಟಿ ಅದಂತಾರೆ ಟೋಟಲ್ ಅವ್ರು ಒಟ್ಟು.
ಇಲ್ಲ, ನಾ ಹೇಳ್ತೀನಿ, ಅವರು ಏನಾದ್ರು ಹೇಳ್ಕೊಂಡು ಆರಿಸಿದರೆ ಕೂತೀನಿ, ಮುಗಿತೀನಿ ನನ್ನ ಪೀರಿಯಡ್. ಅಲ್ಲಿ ಲಾಸ್ ಐತಂದ್ರೆ ಯಾರು ಜವಾಬ್ದಾರು? ಇವತ್ತು 80 ಕೋಟಿ ರೂಪಾಯಿ ಸಕ್ಕರೆ ನನ್ನ ಹತ್ರ ಇದೆ. 56 ಕೋಟಿ ಮಾತ್ರ ರೈತರು ಬಿಲ್ ಬಾಕಿ ಕೊಡಬೇಕಾಗಿದೆ ಇದೆ. ಮೊನ್ನೆ ಒಂದು 400 ಜನ ಬಂದರು ಸರ್ ಸಾಲ ವಸೂಲಿಗೆ. ನಾರಾಯಣ ಸಕ್ಕರೆ ಕಾರ್ಖಾನೆಗೆ ಹೆಣ್ಮಕ್ಳು ಸಿಬ್ಬಂದಿಗಳಿಗೂ ಕರ್ಕೊಂಡು ಬಂದ್ರು. 12,000 ರೂಪಾಯಿ ದುಡ್ಡು ಕಟ್ಟಿ ಪೊಲೀಸರಿಗೂ ಸಹಿತ ಕರ್ಕೊಂಡು ಬಂದ್ರು. ಯಾವ ಪದ್ಧತಿ ಇದೆ ಸರ್ ಈ ರೀತಿ ಸಾಲ ವಸೂಲಿ ಮಾಡಕ್ಕೆ? ಹೋಗ್ಲಿ, ನಾರಾಯಣಕ್ಕೆ ಬಂದ್ರಿ 400 ಜನ ಕರ್ಕೊಂಡು, ಮತ್ತು ಮಹಾತ್ಮ ಗಾಂಧಿ ಮ್ಯಾಗೂ ಸಾಲ ಅದಲ್ಲ, ಅಲ್ಲಿ ಬರೀ 8 ಮಂದಿ ಯಾಕೆ ಹೋದ್ರಿ? ಅಲ್ಲೂ 400 ಜನ ಹೋಗ್ಬೇಕಾಗಿತ್ತಲ್ಲ ಸರ್.
ಆ ಕಾರ್ಖಾನೆಗೆ ಎಷ್ಟಿದೆ ಸಾಲ?
ಅದಕ್ಕೂ ನನ್ನ ಪ್ರಕಾರ ಈಗ ಈ ಪೇಪರ್ನಾಗೆ ಮೊನ್ನೆ ಒಂದು ನಮ್ಮ ರಾಜ್ಯ ಮಟ್ಟದ ಪತ್ರಿಕೆಯಾಗೆ ಬಂದಿತ್ತು 470 ಕೋಟಿ ಅದ ಅಂತ.
ನಿಮ್ದು ಎಷ್ಟಿದೆ ಸರ್?
ನಮ್ದು 669 ಕೋಟಿ ಇದೆ.
DCC ಬ್ಯಾಂಕಿಂದ ಸರ್?
ಹೌದು, ಅಕ್ಟೋಬರ್ನಲ್ಲಿ ಚುನಾವಣೆ ಇದೆ, ಮತ್ತೊಬ್ಬರು ನಿಂತು ಮತ್ತೊಬ್ಬರು ಗೆದ್ದು ಬರ್ಬೋದು. ಯಾವತ್ತು ರಾಜಕೀಯಕ್ಕಾಗಿ ಯಾವುದೇ ಸಂಸ್ಥೆ ಹಾಳಾಗಬಾರ್ದು. ಕೆಲಸ ಮಾಡಿ ತೃಪ್ತಿ ನನಗಿದೆ. ಈ ಎಲ್ಲ ರೈತರದ್ದು ಇಷ್ಟು ಪೇಮೆಂಟ್ ಕೊಟ್ಟ ಅಂತಂದ್ರೆ ಆರಾಮಾಗಿ ರಾಜೀನಾಮೆ ಕೊಟ್ಟು ಮುಂದಿನವ್ರು ಚಂದ ನಡೆಸ್ರಪ್ಪ ಅಂತ ಉಲ್ಟಾ ಒಂದು 20-25 ಕೋಟಿ ಅಲ್ಲಿ ಕ್ಯಾಶ್ ಬ್ಯಾಲೆನ್ಸ್ ಇಟ್ಟು ಬಿಡಬೇಕು ಅನ್ನೋ ಮೂಡಿದೆ. 23ರಂದೇ ಸಬ್ ರಿಜಿಸ್ಟರ್ ಆಫೀಸ್ದಾಗ ಅಡಿಷನಲ್ ಸೆಕ್ಯೂರಿಟಿ ನಮ್ಮ MD ಅವ್ರ MD ಇಬ್ರು ಬೌಂಡು ಮಾಡಿದ್ದಾರೆ. ಒಳ್ಳೆ ರೀತಿ ನಡೀಲಿ ಅನ್ನೋ ಕಾರಣಕ್ಕಾಗಿ ಅವರು ಸುಮ್ಮನೆ ಕೂಡ್ತಾ ಇದ್ದಾರೆ. ಅದರ ಅರ್ಥ ಅದೇ ಉಮಾಕಾಂತರು ಕಮ್ಜೋರಿ ಅದ ಅಂತ ಇವ್ರು ತಿಳ್ಕೊಂಡಿದ್ದಾರೆ. ಆಗ ಇಲ್ಲ, ಆ ಸಿಂಹದ ಮರಿ ಸಿಗದು ಎದ್ದಿತ್ತು ಅಂದ್ರೆ ಇಡೀ ಜಿಲ್ಲೆಯಲ್ಲಿ ಕ್ರಾಂತಿ ಆಗ್ತದೆ. ಅದನ್ನ ಈಗಿರ್ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕು. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಇಂಥ ಘಟನೆಗಳಿಗೆಲ್ಲ ದಯವಿಟ್ಟು ಆಸ್ಪದ ಕೊಡಬೇಡ್ರಿ. ಇವತ್ತು ನೀವು ರಾಜ್ಯ ಮಟ್ಟದಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳೀತಾ ಇದ್ರಿ, ನಿಮ್ಮ ಬೆಳವಣಿಗೆಗೆ ಇದೇ ಒಂದು ಧಕ್ಕೆ ಆಗಬಾರ್ದು, ಇದೇ ಒಂದು ಅಡಚಣೆ ಆಗಬಾರ್ದು ನಿಮಗ. ದಯವಿಟ್ಟು ಈ ನಿಟ್ಟಿನಲ್ಲಿ ಸಕಾರಾತ್ಮಕವಾಗಿ ಯೋಚನೆ ಮಾಡ್ರಿ. ನೆಗೆಟಿವ್ ಥಿಂಕಿಂಗ್ ಮಾಡೋದ್ರಿಂದ ಯಾರೋ ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯ ವಿಚಾರಗಳು ಮಾಡ್ರಿ. 3 ಸಕ್ಕರೆ ಕಾರ್ಖಾನೆಗಳು ಉಳಿಸೋ ಸಲುವಾಗಿ ನಂದು ವಿನಂತಿ ಇದೆ, ಸರ್ಕಾರದ ಗ್ಯಾರಂಟಿ ಕೊಡಿಸ್ರಿ 3 ಶುಗರ್ ಫ್ಯಾಕ್ಟ್ರಿಗಳಿಗೆ. ಹಿಂದೆ ನಾಗಮಾರಪಳ್ಳಿ ಖಂಡ್ರೆ ಕುಟುಂಬ ಒಂದಾಗಿ ಇಡೀ ಜಿಲ್ಲೆ ಒಳ್ಳೇದು ಮಾಡ್ತಕ್ಕಂಥ ಕೆಲಸ ಮಾಡಿದೆ. ಇವತ್ತು ಇಡೀ ಜಿಲ್ಲೆಯಲ್ಲಿ 40 ವರ್ಷ ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನ ಸನ್ಮಾನ್ಯ ಭೀಮಣ್ಣ ಖಂಡ್ರೇಜಿಯವರು, ಗುರುಪಾದಪ್ಪ ನಾಗಮಾರಪಳ್ಳಿಯವರು, ಬಸವರಾಜ್ ಪಾಟೀಲ್ ಹುಮ್ನಾಬಾದ್ ಅವರು ಸೇರಿ ಇಡೀ ಜಿಲ್ಲೆ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಆ 3 ಪರಿವಾರಗಳು ಒಂದು ಸಂದರ್ಭದಲ್ಲಿ ಅಣ್ಣ ತಮ್ಮನ ರೀತಿಯಲ್ಲಿ ಇದ್ರಿ. ನಿಮ್ ಸಹಕಾರ ಅವ್ರು ತಗೊಂಡ್ರು, ಅವ್ರ ಸಹಕಾರ ಹೆಚ್ಚಿಗೆ ನೀವು ತಗೊಂಡಿದ್ರಿ. ಇವತ್ತು ನಮ್ಮ ಗುರುಪಾದಪ್ಪ ಅವ್ರ ಸಹಕಾರ ಈಶ್ವರ್ ಖಂಡ್ರೆ ಅವರು, ಅಮರ್ ಖಂಡ್ರೆ ಅವರು ಎಲ್ಲಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ತಗೊಂಡಿದ್ದಾರೆ. ಅದನ್ನ ಅವರು ಆತ್ಮ ಮುಟ್ಕೊಂಡು ನೋಡ್ಬೇಕು. ಹಾಗಾಗಿ FIR ಲೆವೆಲ್ಗೆ ಇಳಿದು ಇಷ್ಟು ದ್ವೇಷದ ರಾಜಕಾರಣ ಮಾಡ್ಕೋಬಾರ್ದು, ನೀವೆಲ್ಲರೂ ಒಂದಾಗಿರ್ಬೇಕು ಅಂತ ನನ್ನ ವಿನಂತಿ ಇದೆ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಎಲ್ಲ ನಿಮ್ಮ ಆಡಳಿತ ಮಂಡಳಿಯವರಿಗೆ ನಾನು ಅಭಿನಂದನೆ ಹೇಳಿಕ್ಕೆ ಇಚ್ಛಪಡ್ತೀನಿ.
ನನಗೆ ನೀವು ಸನ್ಮಾನ ಮಾಡಿ ನನ್ನ ಗೌರವ ಹೆಚ್ಚು ಮಾಡಿದ್ರಿ. ವಿಶೇಷವಾಗಿ ಅಪ್ಪಾರಾವ್ ಸರ್ ಸುಮಾರು ವರ್ಷಗಳಿಂದ ಈ ಜಿಲ್ಲೆಯ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದಾರೆ. ಅವರ ಸೇವೆ ನಾನು ಗುರುರಾಜ್ ಕುಲಕರ್ಣಿ ಸರ್ ಜೊತೆ ಎಲ್ಲ ಮಾತಾಡೋಕೆ ಅದೇ ವರ್ಡ್ ಹೇಳಿದೆ. ಹಿರಿಯ ಪತ್ರಕರ್ತರಿದ್ದವರು ನೀವೆಲ್ಲರೂ ಅಭಿವೃದ್ಧಿ ಪರವಾದಂಥ ಚಿಂತನೆ ಮಾಡಿದ ಪರಿಣಾಮವಾಗಿ ಜಿಲ್ಲೆಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳಾಗಿವೆ. ಅದರಲ್ಲಿ ಅಪ್ಪಾರಾವ್ ಸೌದಿ ಸರ್ ಅವರ ಕೊಡುಗೆ ಸಹಿತ ಅಪಾರವಾಗಿದೆ. ಈ ಸಂದರ್ಭದಲ್ಲಿ ಅವರಿಗೆ ಪ್ರಶಸ್ತಿ ಬಂದಿದ್ದಕ್ಕೆ ನಿಮ್ಮೆಲ್ಲರ ಪರವಾಗಿ ಮೊದಲನೇದಾಗಿ ನಾನು ಅವರಿಗೆ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಸೇವೆ, ನಾನೇನೋ ಈ ಭವನಕ್ಕೆ ಸೇವೆ ಮಾಡಿದೆ ಅಂತೇಳಿ ನೀವು ನನ್ನನ್ನು ಗುರುತಿಸಿ ನನಗೂ ಸನ್ಮಾನ ಮಾಡಿದ್ರಿ, ಅದಕ್ಕೆ ನಿಮಗೆ ಧನ್ಯವಾದ ಹೇಳ್ತೀನಿ. ಮತ್ತು ಅದು ಹಳೇದಾಗ್ಯದ, ನೆನಪು ಹೋಗ್ಯದ ಅಂತ ಅಪ್ಪರಾವ್ ಸರ್ ನೆನಪು ಕೊಟ್ಟರು. ಅದಕ್ಕೆ ಇನ್ನೂ 1 ಲಕ್ಷ ರೂಪಾಯಿ ಮತ್ತೆ ಈ ಭವನಕ್ಕೆ ನಾನು ನಾಳೆನೇ ನಿಮ್ಮ ಅಧ್ಯಕ್ಷರ ಕೈಗೆ ತಲುಪಿಸ್ತೀನಿ ಅಂತೇಳಿ ಇವತ್ತಿನ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮಾಡ್ರಿ, ಒಳ್ಳೆ ಕೆಲಸ ಆಗ್ತಾ ಇದೆ. ಬೆಂಗಳೂರಿನಲ್ಲೂ ಇಂಥ ಭವನ ಇಲ್ಲ. ಇವತ್ತು ನೀವು ಬೀದರ್ನವ್ರು ಏನು ಮಾಡಿದ್ರಿ, ಬಹಳ ಒಳ್ಳೆ ಕೆಲಸ ಮಾಡಿದ್ರಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.